ತೋಟದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಿತ್ಲಮಕ್ಕಿಯಲ್ಲಿ ಏನು ನಮ್ಮ ಅಡಿಕೆ ತೋಟದಲ್ಲಿ ಒಂದು 2 ದಿವಸದಿಂದ ಕಾಡುಕೋಣ ಕಾಲಿಗೆ ಏಟಾಗಿ ಕಾಲು ಮುರಿದಂಥ ಸ್ಥಿತಿಯಲ್ಲಿದೆ. ಇದು ಈ ಕಾರಣದಿಂದ ಇಲ್ಲಿ ಅನೇಕ ವರ್ಷಗಳಿಂದ ಕಾಡುಕೋಣದ ಕಾಟ ನಾವು ಕೃಷಿ ಕಾರ್ಯ ಮಾಡೋದು ತೊಂದರೆಯಾಗಿ ನಮ್ಮ ಪರಿಸ್ಥಿತಿ ಹೇಳ್ತಿರೋದಾಗಿದೆ. ನಂದಂತಲ್ಲ, ನಮ್ಮ ಆಜುಬಾಜಿನ ಎಲ್ಲ ರೈತರ ಪರಿಸ್ಥಿತಿಯೂ ಇದೇ ಆಗಿದೆ. ಈ ಒಂದು ಕಾಡು ಕೋಣದ ಬಗ್ಗೆ ನಾವು ಅರಣ್ಯ ಇಲಾಖೆಯವ್ರು ಹೇಳಿದಾಗ ಅವರು ಮತ್ತು ವನ್ಯಜೀವಿ ಡಾಕ್ಟ್ರೆಲ್ಲ ಬಂದು ಪರಿಶೀಲಿಸಿದ್ದಾರೆ. ಆದರೆ ಮುಂದಿನ ಕ್ರಮ, ಯಾಕೆಂದರೆ ಖಾಲಿ ಪರಿಶೀಲನೆ ಮಾಡಿ ಅದನ್ನು ಬಿಟ್ಟು ಹೋದರೆ ಅದು ಎಷ್ಟು ದಿವಸದವರೆಗೆ ಅದು ಇರುತ್ತೆ ಅನ್ನೋದೇ ನಮ್ಮ ಖಾತ್ರಿ ಇಲ್ಲ. ಯಾಕೆ ತೋಟದಲ್ಲಿ ಕೃಷಿ ಕಾರ್ಯ ಮಾಡಬೇಕು ನಾವು. ಹಾಗೆಯೇ ಈ ಕತ್ತಲೆ ಟೈಮಲ್ಲಿ ರಸ್ತೆಗೆ ಬರೋದು, ಈಗ ಸ್ವಲ್ಪ ಅದು ಸಂಪೂರ್ಣವಾಗಿ ಅನಾರೋಗ್ಯ ಅಂತ ಹೇಳುವಾಗಿಲ್ಲ, ಸ್ವಲ್ಪ ಓಡಾಟ ನಡೆಸ್ತಾ ಇದೆ. ಅದರಿಂದ ಏನು ಸ್ಥಳಾಂತರ ಮಾಡಿ ಅಂದರೆ ಮೇಲಂತದ ಅಧಿಕಾರಿಗಳ ಗಮನಕ್ಕೆ ತರಬೇಕು, ಅವ್ರು ಮಾಡಬೇಕು ಅನ್ನೋಂಥ ಮಾತನ್ನು ಹೇಳ್ತಾರೆ. ಆದರೆ ಇಂಥ ಒಂದು ಪ್ರಾಣಿಗಳು ವನ್ಯಜೀವಿಗಳನ್ನು ಸ್ಥಳಾಂತರ ಮಾಡೋದು ಉತ್ತಮ. ಈಗ ಗಾಯ ಆದ್ದನ್ನು ಸರ್ಕಾರ ಅದಕ್ಕೇನು ಪುನರ್ವಸತಿ ಥರ ಅದನ್ನು ಸೂಕ್ತವಾದಂಥ ಹುಲಿಗೆಲ್ಲ ಮಾಡ್ದಂಗೆ ಸೂಕ್ತ ಪುನರ್ವಸತಿ ತಗೊಂಡು ಅವರ ಯಾವ್ದಾದ್ರು ಒಂದು ಅಭಯಾರಣ್ಯ ವ್ಯಾಪ್ತಿಗೆ ಬಿಟ್ಟರೆ ಉತ್ತಮ ಆಗುತ್ತೆ. ಹಾಗೆಯೇ ಈ ಕಾಡು ಕೋಣ ಕಾಟಕ್ಕೆ ಸೂಕ್ತವಾದಂಥ ಕ್ರಮ ತಗೊಳ್ಳೇಬೇಕು. ಇಲ್ಲದ್ರೆ ಯಾಕೆಂದರೆ ಇವತ್ತು ಹಾಡಾಗಲೇ ಈಗ ತೋಟದಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ಈಗ 2 ವರ್ಷ 1 ವರ್ಷದ ಹಿಂದೆ ನಮ್ಮ ತೋಟತೂರು ಸಮೀಪ ಸೋಮಶೇಖರ ಅವ್ರನ್ನ ಎಂಬುವ್ರನ್ನ ಇದು ಕೊಂಬಿನಿಂದ ಹಿಡಿದು ಕೊಂದಾಕಿತ್ತು. ಹಾಗೇನೆ ಇನ್ನು ನಾವೀಗ ನಮ್ಮ ತೋಟದಲ್ಲಿ ಎಲ್ಲ ಆದಾಗ ಕೃಷಿಕರು ಕಾರ್ಮಿಕರು ಬರೋದಕ್ಕೆ ಹೆದರುವಂಥ ಪರಿಸ್ಥಿತಿ ಆಗ್ತದೆ. ಆದ್ದರಿಂದ ಅರಣ್ಯ ಇಲಾಖೆ ಉನ್ನತ ಮಟ್ಟದ ಅಧಿಕಾರಿಗಳು ಈ ಕೂಡಲೇ ಈ ನಮ್ಮ ತೋಟದಾಗಿರೋ ಕಾಡು ಕೋಣದ ಜೊತೆಗೆ ಇತರೆ ಕಾಡು ಕೋಣಗಳಿಗೆ ಸಹಿತ ಏನು ತೋಟಕ್ಕೆ ಬರದಿದ್ದಂಗೆ ಕೃಷಿ ಜಮೀನಿಗೆ ಬರದಿದ್ದಂಥ ಕೆಲಸನ ಮಾಡಬೇಕು, ಬರದಿದ್ದಾಗ ಬಂದೋಬಸ್ತ್ ಮಾಡಬೇಕು. ಯಾಕೆಂದರೆ ಇಲ್ಲಿ ಸರ್ಕಾರಿ ಭೂಮಿ ಹೆಚ್ಚು ಕಮ್ಮಿ 2 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು, ಇದು ಅರಣ್ಯದ ಹಂಚಿದ ಅಂತ ಇರುವಂಥ ಪ್ರದೇಶ ಅಲ್ಲ ಇದು. ಅದನ್ನು ಸೂಕ್ತ ಕ್ರಮ ತಗೊಳ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಅರಣ್ಯ ಇಲಾಖೆನ ಆಗ್ರಹಿಸ್ತೇನೆ.
ಇದು ಗಾಯ ಆಗಿ ಎಷ್ಟು ದಿನ ಆಯ್ತು ಸರ್?
ಇದು ನಿನ್ನೆ ಎಲ್ಲ ಮೊನ್ನೆ ಮಧ್ಯಾಹ್ನ ಅಲ್ಲಿ ರಸ್ತೆಗೆ, ನಮ್ಮ ಮನೆಗೆ ಹೋಗೋ ರಸ್ತೆಗೆ ಬಂದು ಬಿದ್ದಿತ್ತು. ಆಮೇಲೆ ನಿಧಾನ ಕುಣ್ತಾ ಕುಣ್ತಾ ಈಗ ಇಲ್ಲೇ ಇದೆ. ಬಟ್ ಕಾಫಿ ಗಿಡದೊಳಗಿದ್ರೆ ನಮಗದು ಗೋಚರ ಅಂತೂ ಆಗ್ತದೆ ಇಲ್ಲ. ಕೆಲವು ಸತಿ ಕಾಣುತ್ತೆ, ಕೆಲವು ಸತಿ ಕಾಣೋದಿಲ್ಲ. ಈ ರೀತಿಯಾಗಿ ತೊಂದರೆ ಆಗ್ತಾ ಇದೆ.
ಈಗ ಇವತ್ತು ವೈದ್ಯರೆಲ್ಲ ಬಂದಿದ್ದಾರೆ ಅಂತ ಹೇಳಿದ್ರು, ಅವರು ಏನು ಹೇಳಿದ್ರು?
ಹಾಂ, ಅಲ್ಲ, ವೈದ್ಯರು ಇದನ್ನ ಟ್ರೀಟ್ಮೆಂಟ್ ಮಾಡೋದು ಕಷ್ಟ ಆಗ್ತದೆ. ಇದು ಎಷ್ಟು ದಿವಸ ಅಂತ ಹೇಳಕ್ ಬರಲ್ಲ. ಮತ್ತೆ ಇದು ಕಾಲಿಗೆ ಈಗ ಜಾನುವಾರುಗಳು ಅಂತ ಆದರೆ ಅದನ್ನ ರೆಸ್ಟ್ ಕೊಟ್ಟು ಮಲಗಿಸಿ ಟ್ರೀಟ್ಮೆಂಟ್ ಕೊಡ್ಬೋದು. ಇದು ಓಡಾಡ್ತಕ್ಕಂಥ ಪ್ರಾಣಿ ಮತ್ತು ವೈಲ್ಡ್ ಅನಿಮಲ್ ಆದ್ರಿಂದ ಟ್ರೀಟ್ಮೆಂಟಿಗೆ ಕಷ್ಟ ಆಗತ್ತೆ ಅಂತ ಹೇಳೋ ಮಾತನ್ನು ಹೇಳಿದ್ದಾರೆ ಅವರು.
ಈಗ ನಿಮಗೆ ಈಗ ಕಾಫಿ ಕೊಯ್ಯೋ ಟೈಮು, ಈಗ ಕೆಲಸ ಕೂಲಿ ಕಾರ್ಮಿಕರೆಲ್ಲ ಬಂದಾಗ ಈ ಥರದ ಸಮಸ್ಯೆ ಅನ್ನೋದು.
ಈಗ ಹಿಂದೆ ಏನಾಯ್ತು, ಕಳೆದ ವರ್ಷ ಅಲ್ಲಿ ನಮ್ಮ ಪಕ್ಕದ ತೋಟದೂರಲ್ಲಿ ಆಯ್ತಲ್ಲ, ಕಾಫಿ ಕುಯ್ಯಕ್ಕೆ ಹೋದಾಗಲೇ ಅವನಿಗೆ ಕಾಡ್ಕೋಣ ತಿವಿದು ಕೊಂದಾಕಿತ್ತು. ಏನು ಆಗೋದಿಲ್ಲ ಅಂತ ಹೇಳಿ ಯಾವುದನ್ನೂ ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಇದೊಂದೇ ಕಾಡ್ಕೋಣಲ್ಲ, ಅನೇಕ ಕಾಡ್ಕೋಣಗಳು ಈ ಜಾಗದಲ್ಲಿದ್ದಾವೆ. ಅರಣ್ಯ ಇಲಾಖೆಯವರು ಏನು ಅರಣ್ಯದಲ್ಲಿ ಇರ್ತಕ್ಕಂಥ ಪ್ರಾಣಿನ ಅವ್ರ ಕೃಷಿ ಜಮೀನಿಗೆ ಬರದೇ ನಂಗೆ ಸ್ಥಳಾಂತರ ಮಾಡೋಕ್ಕಾದ ಅವ್ರ ಕರ್ತವ್ಯ. ಅವ್ರ ಕರ್ತವ್ಯದಲ್ಲಿ ವಿಫಲರಾಗಿದ್ದಾರೆ. ಹಾಗಂತೇಳಿ ನಾವು ಪೂರ್ಣ ಅವ್ರ ಮೇಲೆ ಹಾಕೋದಕ್ಕೂ ನಾವು ರೆಡಿ ಇಲ್ಲ. ಹಾಗಾಗಿ ಆದರೆ ಈ ಕಾಡದ ಕೂಡ ಇದನ್ನ ಶಿಫ್ಟ್ ಮಾಡಲೇಬೇಕು. ಯಾಕೆಂದರೆ ಈಗ ಈ ಪುಂಡಾನೆಗಳಿದ್ದಂಗೆ ಈ ಕೃಷಿ ಕಾರ್ಯಕ್ಕೆ ತೊಂದರೆ ಕೊಡ್ತಕ್ಕಂಥ ಕಾಡ್ಕೋಣಗಳು ಇವೆಲ್ಲ ಸಿಂಗಲ್ ಇರ್ತಕ್ಕಂಥದ್ದು, ಇದ್ರ ಮೇಲೆ ಕ್ರಮ ವಹಿಸ್ಬೇಕು ಅವ್ರು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.